ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಅಂದರೆ ತುಂಬ ದಿನವೇ ಆಯಿತು ನಾನು ಫೇಸ್ ಟು ಫೇಸು ವೀಡಿಯೋ ಮಾಡಿ. ಈ ಸತಿ ಯಾವ ಥರ ಬ್ಲೌಸ್ ಹೊಲ್ದಿದ್ದೀನಿ, ಯಾವ ಥರ ವರ್ಕ್ ಮಾಡಿದ್ದೀನಿ ಅನ್ನೋದು ತೋರಿಸ್ತೀನಿ ನೋಡಿ. ಈ ಸತಿ ತುಂಬಾ ಬ್ಲೌಸ್ ವರ್ಕ್ಸ್ ಮಾಡಿದ್ದೀನಿ ನಾನು, ವರ್ಕ್ಗಳು ಮಾಡಿದ್ದೀನಿ. ಇದು ನೋಡಿ, pink blue colour mixing blouse piece ಇದು. ಕಸ್ಟಮರು ನಮಗೆ ಡಿಸೈನ್ ಮಾಡಿಕೊಡಿ ಅಂತ ಅವರೇ ನಮಗೆ ಡಿಸೈನ್ ಏನು ತೋರಿಸಿಲ್ಲ, ನಾನೇ ಓನ್ ಡಿಸೈನ್ ಮಾಡಿರೋದು ನೋಡಿ. ಇದು ಸ್ಟೋನ್ ಚೈನು ಬಾಲ್ ಚೈನು ಆ್ಯಡ್ ಮಾಡಿದ್ದೀನಿ, ಪೈಪಿಂಗ್ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲೂ ಸಹ ಸೇಮ್ ಹಂಗೆ ಬಂದಿದ್ದೆ. ಅವರು ಸ್ಲೀವ್ಗೆ ಲೈನ್ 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 ಬೇಕು ಅಂತ ಹೇಳಿದರು. ಸ್ಲೀವ್ಗೆ ಲೈನ್ ಹಾಕಿ ಅದು ಫ್ರಂಟಲ್ಲಿ ಈ ಥರನೇ ಲೀಫ್ ಚಿಕ್ಕ ಚಿಕ್ಕದಾಗಿ ಬಂದಿತ್ತು. ನಾನು ಸ್ಲೀವ್ಗೆ ದೊಡ್ಡ ದೊಡ್ಡದಾಗಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಬ್ಯಾಕ್ ನೋಡಿ ಈ ಥರ ಬರುತ್ತೆ. ಇದು ನೋಡಿ ಪೋಟ್ಲಿ ಬಟನ್. ಕಸ್ಟಮರ್ ನಮಗೆ ಪೋಟ್ಲಿ ಬಟನಲ್ಲಿ ಫ್ರಂಟು ಬ್ಯಾಕು ಸ್ಲೀವ್ಗೆ ಹಾಕ್ಕೊಡಿ ಅಂತ ಹೇಳಿದರು. ಸ್ಲೀವಿಗೆ ನೋಡಿ ಸಹ ಹಾಕಿದ್ದೀನಿ, ಫ್ರಂಟ್ ಎರಡು ಸೈಡು ಹಾಕಿದ್ದೀನಿ. ಬ್ಯಾಕು ಹಿಂದೆ ಕಟ್ಟೋಕೆ ಡೋರಿ ಇದೆ, ಡೋರಿಗೂ ಸಹ ಪೋಟ್ಲಿ ಬಟನೇ ಹಾಕಿದ್ದೀನಿ ನಾನು ಹೋಗಿದ್ದು. ಅದು ಸೀರೆ ಬಂದು ಮೂರು ಕಲರು ಮಿಕ್ಸಿಂಗ್ ಇತ್ತು. ಇದು ಕಸ್ಟಮರು ನನಗೆ ರೌಂಡಲ್ಲಿ ಸೀರೆಯಲ್ಲಿ ಪ್ಯಾಚ್ ಮಾಡಿಕೊಡಿ, ಒಂದೊಂದು ಬಟನ್ಸ್ ಹಾಕ್ಕೊಡಿ ಅಂತ ಹೇಳಿದರು. ನಾನು ಸೀರೆ ಕಲರ್ ಬಂದು ಪಿಂಕ್ ಕಲರ್ ಇದೆ, ಪಿಂಕು ಕಾಪರು ಅದರಲ್ಲಿ ತೊಗೊಂಡು ಹಾಕಿದ್ದೀನಿ. ಸ್ಲೀವಿಗೆ ಬಫ್ ಹೇಳಿದರು, ಬಫ್ಗೆ ಇಲ್ಲೊಂದು ಬಟನ್ಸ್ ಹಾಕಬೇಕದು. ಹಾಗೆ ತೊಗೊಂಡು ಹೋಗ್ತಾರೆ ಬಂದು, ಅದಕ್ಕೆ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ. ಬಟನ್ಸ್ ಹಾಕಿ ಕೊಡಬೇಕು ಅವ್ರಿಗೆ ನಾನು. ಮತ್ತು ಇದು ನೋಡಿ ಕಲಂಕಾರಿ ಬ್ಲೌಸ್ ಪೀಸ್ ಇದು. ಅವರು ಬೋಟ್ ನೆಕ್ಕಲ್ಲಿ ಬೋಟ್ ಆಲ್ಮೋಸ್ಟ್ ಇವ್ರು 4 ಬ್ಲೌಸನ್ನು ಸಹ ಬೋಟ್ ನೆಕ್ಕಲ್ಲೇ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಸ್ಲೀವ್ಗೆ ಉದ್ದ ಸ್ಲೀವ್ ಹೇಳಿದ್ದಾರೆ, ಅದೇ 9 ಇಂಚ್ ಸ್ಲೀವ್ ಉದ್ದ ಹೇಳಿದ್ದಾರೆ, ಹಿಂದೆ ಕಟ್ಟೋಕ್ಕೆ ಹೇಳಿದ್ದಾರೆ. ಈ ಬ್ಲೌಸು ನಾನು ತಾನೇ ತೊಗೊಂಡಿರೋದು ಇದು, ಅಂದರೆ ಕಸ್ಟಮರ್ ತೊಗೊಂಡು ಅವರಿಗೆ ಕೊಟ್ಟಿರೋದು. ಇದು ಸಹ ಅವ್ರದ್ದೇ ಬ್ಲೌಸು. ಇದೂ ಬೋಟ್ ನೆಕ್ ಡಿಸೈನ್ ಇದು, ನೆಕ್ಗಳು ಚೇಂಜ್ ಇದ್ದಾವೆ ಅಷ್ಟೇ. ಇದು ಅಲ್ಲಿ ಕಟ್ಟೋದು ಬರುತ್ತೆ. ಅದು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಅವರು ನಮಗೆ ನೆಕ್ ಡಿಸೈನ್ ಸಹ ಅವರೇ ನಮಗೆ ಕಳಿಸಿದ್ರು. ನಾನು ಅದೇ ಥರ ಮಾಡಿದ್ದೀನಿ. ಫ್ರಂಟಲ್ಲಿ ರೌಂಡ್ ನೆಕ್ ಬರುತ್ತೆ ಇದು. ಮತ್ತು ಇದೊಂದು ನೋಡಿ, ಇದೂ ಬೋಟ್ ನೆಕ್ ಡಿಸೈನು, ಅಂದರೆ ಡ್ರಾಪ್ ಶೇಪ್ ಡಿಸೈನ್ ಇದು. ಸಿಮೆಂಟ್ ಕಲರ್ ಬ್ಲೌಸ್ ಇದು, ಲೈಟ್ ಕಾಪರ್ ಕಲರು ಬಾರ್ಡರ್ ಇದು. ಇದು ಸ್ಕೂಲ್ ಟೀಚರ್ದು, ನಮ್ಮ ಏರಿಯಾದಲ್ಲಿ ಸ್ಕೂಲ್ ಟೀಚರ್ ಮೇಡಮ್ ಇದು. ಸುಮಾರು ತುಂಬ ದಿವಸದಿಂದ ಇವರು ಸಹ ನನ್ನ ಸ್ಟಿಚ್ ಮಾಡ್ತಾರೆ ಇವರು. ಇದು ನೋಡಿ 3D colour blouse sari ಇದು. ಸ್ಯಾರಿಗೆ ಅವರು ಪ್ರಿನ್ಸೆಸ್ ಕಟ್ ಹೇಳಿದ್ದಾರೆ, ಹಿಂದೆ ಹುಕ್ ಹೇಳಿದ್ದಾರೆ, ಸ್ಲೀವ್ ಹಾಫ್ ಸ್ಲೀವ್ ಇದೆ ಇದು. ಬ್ಯಾಕಲ್ಲಿ ಈ ಥರ ಡಿಸೈನ್ ಹೇಳಿದ್ದಾರೆ. ಆ ನೆಕ್ ಡಿಸೈನ್ಗೆ ನಾನು ಸೀರೆ ಕಲರು ಕ್ರೀಮ್ ಕಲರ್ ಇದೆ, ಕ್ರೀಮು ಗೋಲ್ಡ್ ಲೈನ್ಸ್ ಇದೆ, ಅದರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನು ಇವಾಗ ಇದನ್ನು ನೋಡಿ. ಇದೂ ಸಹ ನಾರ್ಮಲ್ ಬ್ಲೌಸಸ್ ಇದು.
ಸ್ಲೀವ್ ಉದ್ದ ಹೇಳಿದ್ದಾರೆ ಇವರು. ಸುಮಾರು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳೆಲ್ಲನೂ ಸಹ ಪೈಪಿಂಗು ನಾರ್ಮಲ್ಲು ಅದೇ ಥರನೇ ಮಾಡಿದ್ದಾರೆ. ಇದು ಸಹ ನೋಡಿ, ಪೈಪಿಂಗ್ ಮಾಡಿದ್ದೀನಿ ನಾನು. ಈಗ ಸ್ವಲ್ಪ ಜಾಸ್ತಿ ಪೈಪಿಂಗ್ ಮಾಡಿಸ್ಕೊಳ್ತಾರೆ, ಸ್ವಲ್ಪ ವಯಸ್ಸಾದವರು ಬೇಡ ಅಂತ. ನೋಡಿ, ಇದು ಸಹ ಪೈಪಿಂಗು. ಗ್ರೀನ್ ಕಲರಲ್ಲಿ ಬ್ಲೌಸ್ ಪೀಸ್ ಇದು. ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ ನಾನು ಇವಾಗ. ಆಲ್ಮೋಸ್ಟ್ ನೋಡಿ, ಇದೆಲ್ಲನೂ ನಾರ್ಮಲ್ ಬ್ಲೌಸಸ್ಸೇ. ಇಲ್ಲ ನೆಕ್ ಹೇಮಿಂಗ್ ಮಾಡಿರ್ತೀನಿ, ಇಲ್ಲ ಪೈಪಿಂಗ್ ಕೊಟ್ಟಿರ್ತೀನಿ, ಆ ಥರ ಇದೆ ಬ್ಲೌಸಸ್ ಎಲ್ಲನೂ. ತುಂಬ ಬ್ಲೌಸು ಕಸ್ಟಮರ್ ತೊಗೊಂಡೋದ್ರು. ಇದು ಒಂದು ಸ್ಯಾರಿಗೆ ಕುಚ್ಚು ಹಾಕ್ತಿದ್ದೀನಿ ನೋಡಿ, ಬೇಬಿ ಕುಚ್ಚಿದು. ಸೀರೆ ಕಲರು ನೋಡಿ, blue colour, Rama green colour sari ಇದು. ಕಸ್ಟಮರ್ ನಮಗೆ ಇದನ್ನು ಕುಚ್ಚು ಹಾಕ್ಕೊಡಿ ಅಂತ ಕೊಟ್ಟಿದ್ದರು, ಕುಚ್ಚು ಕೊಟ್ಟಿದ್ದೀನಿ. ಇದು ಓಲ್ಡ್ ಸ್ಯಾರಿ, ಅಂದರೆ ಹಳೆ ಸ್ಯಾರಿಗೆ ಈ ಸತಿ ಕುಚ್ಚು ಹಾಕಿಸ್ಕೊಂಡಿದ್ದಾರೆ ಅವರು. ನೋಡಿ, ಯಾವ ಥರ ಬಂದಿದೆ ಬ್ಲೌಸ್ ಡಿಸೈನ್ಸು, ಕಮೆಂಟ್ ಮಾಡಿ. ನೋಡಿ, ಇದು ಗೋಲ್ಡ್ ಕಲರ್ ವರ್ಕ್ ಮಾಡಿರೋ ಬ್ಲೌಸ್ ಪೀಸ್ ಇದು. ಡಾರ್ಕ್ ಗ್ರೀನ್ ಕಲರಲ್ಲಿ ಮೆಂತ್ಯ ಗೋಲ್ಡಲ್ಲಿ ವರ್ಕ್ ಮಾಡಿದ್ದೀನಿ. ಮೆಂತ್ಯ ಗೋಲ್ಡು ಕುಚ್ಚು ಥ್ರೆಡ್ಡು, ಲೈಟ್ ಗೋಲ್ಡ್ ಕಲರು ಜರಿ ಥ್ರೆಡ್ಡಲ್ಲಿ ಮಾಡಿದ್ದೀನಿ. ನೋಡಿ, ಫ್ರಂಟಲ್ಲಿ ಈ ಥರ ಬರುತ್ತೆ. ಸ್ಲೀವ್ ಒಂದೊಂದು ಫ್ಲವರ್ ಬರುತ್ತೆ. ಬ್ಯಾಕ್ ಫುಲ್ಲು ಇದು ರೌಂಡ್ ಬರುತ್ತೆ. ಇದು ಬಟ್ಟೆ ಸಾಲ ಅಂದ್ಬಿಟ್ಟು ರೆಡಿಮೇಡ್ ಪೈಪಿಂಗ್ ಇಟ್ಟಿದ್ದೀನಿ ನಾನು ಇವಾಗ ಇದಕ್ಕೆ. ಅಂದರೆ ಸೀರೆನೂ ಕಲರು ಚೆನ್ನಾಗಿತ್ತು ಮತ್ತು ಬ್ಲೌಸನ್ನು ಕಾಂಟ್ರಾಸ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಬ್ಯಾಕ್ ಈ ಥರ ಬರುತ್ತೆ. ರೌಂಡ್ ನೆಕ್ ಹೇಳಿದ್ದಾರೆ ಬ್ಯಾಕಲ್ಲಿ. ನಾನೇ ವರ್ಕ್ ಮಾಡಿ ನಾನೇ ಸ್ಟಿಚ್ ಮಾಡಿದ್ದೀನಿ ಇದನ್ನು. ನೋಡಿ, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಫ್ರಂಟ್ ಸ್ಲೀವ್ಗೆ ಈ ಥರ ಬರುತ್ತೆ. ಚಿಕ್ಕ ಚಿಕ್ಕ ಬುಟ್ಟಾಸು ಹೇಳಿದ್ರು ಅವರು. ಮತ್ತು ಡಾಟ್ ಇಡೋಕ್ಕೂ ಸಹ ಅದು ಬ್ಲೌಸ್ ಪೀಸಲ್ಲಿ ಫುಲ್ಲು ಡಾಟ್ ಸಹ ಇದೆ. ಅದಕ್ಕೆ ನಾನು ಫ್ರಂಟಲ್ಲಿ ಬ್ಯಾಕಲ್ಲಿ ಸ್ವಲ್ಪ ಹೈಲೈಟ್ ಮಾಡಿ ಸ್ಲೀವ್ಗೆ ಒಂದು ಚಿಕ್ಕ ಫ್ಲವರ್ ಇಟ್ಟಿದ್ದೀನಿ. ಇವರು ಫಾಲು ಜಿಗ್ಜಾಗು ಬ್ಲೌಸು ನಂತನೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದು ನೋಡಿ, ಫಾಲು ಕಸ್ಟಮರ್ದು ಬ್ಲೌಸ್ ಇದು. Red pink colour blouse piece ಇದು. ರಾಮ ಗ್ರೀನ್ ಕಲರು, ಎರಡು ಮೂರು ಕಲರ್ ಮಿಕ್ಸಿಂಗ್ ಇತ್ತು. ಅದರಲ್ಲಿ ನಾನು ಈಗ ಇದಕ್ಕೆ ವರ್ಕ್ ಮಾಡಿದ್ದು ಸಹ ನಾನೇ ವರ್ಕ್ ಮಾಡಿದ್ದೀನಿ. ಡೋರಿ ಪೈಪಿಂಗ್ ಹಾಕಿದ್ದೀನಿ, ಬಾಲ್ ಚೈನು ಸ್ಟೋನ್ ಚೈನ್ ಸಹ ಹಾಕಿದ್ದೀನಿ ಇದಕ್ಕೆ. ಬ್ಯಾಕಲ್ಲಿ ಒಂದೊಂದು ಫ್ಲವರ್ ಕೊಟ್ಟು ಫ್ಲವರ್ಗೆ ಒಂದೊಂದು ಸ್ಟೋನ್ ಅಂಟಿಸಿದ್ದೀನಿ ನಾನಿದು. ಒಂದು ಗೋಲ್ಡ್ ಕಲರು, ಒಂದು ರಾಮ ಗ್ರೀನ್ ಕಲರು ಫ್ಲವರ್ ಹಾಕಿದ್ದೀನಿ. ಸ್ಲೀವ್ಗೆ ಒಂದು ಫ್ಲವರ್ ಕೊಟ್ಟಿದ್ದೀನಿ. ಮತ್ತು ಅಲ್ಲಲ್ಲಿ ಗೋಲ್ಡನ್ ಕಲರಲ್ಲಿ ಬುಟ್ಟಾಸ್ ಹಾಕಿದ್ದೀನಿ, ಸಣ್ಣ ಸಣ್ಣದಾಗಿ ಬುಟ್ಟಾಸ್ ಹಾಕಿದ್ದೀನಿ. ಇದು ಕಸ್ಟಮರು ಸಹ ನಮಗೆ ಒಂದು ಚಾಯ್ಸಿಗೆ ಬಿಟ್ಟಿದ್ರು, ನೀವು ಯಾವ್ದಾದ್ರು ಡಿಸೈನ್ ಮಾಡಿಕೊಡಿ ಅಂತ. ಅದೇ ಥರ ಡಿಸೈನ್ ಮಾಡಿದ್ದೀನಿ. ನೋಡಿ, ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ. ಕಲರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಕಲರ್ ಇದು. ಅಂದರೆ ರೆಡ್ ಪಿಂಕ್ ಕಲರ್ ಬ್ಲೌಸ್ ಪೀಸ್ಗೆ ರಾಮ ಗ್ರೀನ್ ಕಲರು ವರ್ಕ್ ಮಾಡಿರೋದ್ರಿಂದ ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತಿದ್ದು ನೋಡಿ.
ನೋಡಿ, ಸ್ಲೀವ್ಗೂ ಸಹ ಒಂದು ಫ್ಲವರ್ ಹಾಕಿದ್ದೀನಿ ರಾಮ ಗ್ರೀನ್ ಕಲರಲ್ಲಿ. ಫ್ರಂಟಲ್ಲಿ ಈ ಥರ ಬರುತ್ತೆ ಡಿಸೈನ್ ಇದು. ಸ್ಲೀವ್ಗೆ ಈ ಥರ ಬರುತ್ತೆ ಡಿಸೈನು. ಸ್ಟಿಚ್ಚು ಸಹ ನಾನೇ ಮಾಡಿದ್ದೀನಿ. ಕಸ್ಟಮರ್ ನಮಗೆ ಫಾಲೋ ಜಿಗ್ಸಾಗು ವರ್ಕು ಫುಲ್ಲು ಎಲ್ಲ ನಮಗೆ ಹೇಳಿದರು, ನಾವೇ ಮಾಡಿದ್ದೀರಿ. ನೋಡಿ, ಈ ಥರ ಬರುತ್ತೆ ಕಲರು. ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿದ್ದು. ನೋಡಿ, ಫ್ರಂಟೆಲ್ಲ ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ. ಅಂದರೆ ಸೀರೆಯಲ್ಲಿ ಎರಡು ಮೂರು ಕಲರು ಮಿಕ್ಸಿಂಗ್ ಇದೆ ಕಲರ್ಸುಗಳು. ಆ ಕಲರ್ಸಲ್ಲಿ ನಾನು ಎರಡು ಕಲರ್ ತಗೊಂಡು ಗೋಲ್ಡ್ ಕಲರು ಕುಚ್ ಥ್ರೆಡ್ಡು, ಗೋಲ್ಡ್ ಕಲರು ಜರಿ ಥ್ರೆಡ್ಡು ಕುಚ್ ಥ್ರೆಡ್ಡಲ್ಲಿ ತೊಗೊಂಡು ಮಾಡಿದ್ದೀನಿ. ಇದು ನಾನು ಬ್ಲೌಸು ನಾನೇ ವರ್ಕ್, ನಾನೇ ಸ್ಟಿಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ ನಾನು. ನೋಡಿ, ನಾನು ಹಿಂದೆಗಡೆ ಮತ್ತು ಸ್ಲೀವ್ಗೆಲ್ಲನೂ ಡ್ರಾಪ್ ಶೇಪಲ್ಲಿ ನೆಟ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ನಮ್ಮ ತಂಗಿದು, ಅದೊಂದು ಪರ್ಪಲ್ ಕಲರು ಸ್ಯಾರಿ ಕಾಂಬಿನೇಷನ್ ತೊಗೊಂಡಿದ್ದೆ. ಈ ಸೀರೆನ ಅಂತಲೇ ತೊಗೊಂಡಿದ್ಲು. ನೋಡಿ, ಈ ಥರ ಬ್ಯಾಕಲ್ಲೂ ಸಹ ಅವಳಿಗೂ ಹಂಗೆ ಬಂದು ಡ್ರಾಪ್ ಶೇಪ್ ಬಂದಿದೆ, ಸ್ಲೀವ್ಗೂ ಡ್ರಾಪ್ ಶೇಪು ಬಂದಿದೆ. ತುಂಬ ಚೆನ್ನಾಗಿತ್ತು ಮತ್ತು ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಭಾವನ ಮನೆ ಫಂಕ್ಷನಲ್ಲಿ. ಮತ್ತು ನನ್ನ ಮಗಳಿಗೆ ಗೋಲ್ಡನ್ ಕಲರು ಸ್ಯಾರಿ ತೊಗೊಂಡು ಗೌನ್ ಹೊಲ್ದಿದ್ದೆ ನಾನು. ಆ ಗೌನ್ ಹೊಲ್ದಿರೋದು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಇವರು ಸ್ವಲ್ಪ ಡಿಸೈನ್ಗಳೆಲ್ಲ ಅಂದರೆ ಸ್ವಲ್ಪ ಕ್ಲೀನಾಗಿ ಬಾಡಿ ಫುಲ್ಲೂ ಫಿನಿಶಿಂಗ್ ಕವರ್ ಮಾಡಿ ಹೊಲ್ದಿದ್ದೀನಿ. ಫ್ರಂಟಲ್ಲಿ ಕೋಟ್ ಥರ ಬರುತ್ತೆ ಅದು. ಕೆಳಗಡೆ ಬಾರ್ಡ್ರ್ ದೊಡ್ಡದಿರೋದ್ರಿಂದ ನಾನು ಪೀಸ್ನೆಲ್ಲ ಜಾಯಿಂಟ್ ಮಾಡಿ ಈ ಥರ ಡಿಸೈನ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ನೋಡಿ, ಕಮೆಂಟ್ ಮಾಡಿ.